ಬೆಳಗಾವಿ: ಎಂಟುನೂರು ಕೋಟಿ ಕಬ್ಬಿನ ಬಾಕಿ ಬಿಲ್ ಇದೆ: ಪಾಟೀಲ್. ರಾಜ್ಯದಲ್ಲಿ ಸಕ್ಕರೆ ಕಾರ್ಖಾನೆಗಳು ರೈತರ ಬಾಕಿ ಬಿಲ್ ಎಂಟುನೂರು ಕೋಟಿ ರೂಪಾಯಿ ಉಳಿಸಿಕೊಂಡಿವೆ ಎಂದು ಸಕ್ಕರೆ ಸಚಿವ ಶಿವಾನಂದ ಪಾಟೀಲ್ ಹೇಳಿದರು. ಶನಿವಾರ ಸಂಜೆ ಬೆಳಗಾವಿಯಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದರು. ಆಡಳಿತ ಮಂಡಳಿಯವರು ಒಳ್ಳೆಯ ರೀತಿಯಿಂದ ನಿರ್ವಹಣೆ ಮಾಡಿದರೆ ಒಳ್ಳೆಯ ರೀತಿಯಿಂದ ನಡೆಯುತ್ತೆ. ಕೆಲ ಕಾರ್ಖಾನೆಗಳು ಅವ್ಯವಹಾರವಾಗಿ ಮೇಲ್ನೋಟಕ್ಕೆ ಸಾಬೀತಾಗಿದ್ದು, ಅವರ ಮೇಲೆ ಕ್ರಮ ಕೈಗೊಳ್ಳುವ ಕೆಲಸ ಆಗುತ್ತಿದೆ ಎಂದರು. ವರದಿಗಾರರು Vittal Bhajantri, U K first news, Belagavi.
ಇಲ್ಲಪ್ಪ, ಈಗ ಎಂಟುನೂರು ಕೋಟಿ ಮಾತ್ರ ಇದೆ ನೋಡಿ, ಹದಿನೆಂಟು ಸಾವಿರ ಕೋಟಿನ.
ಎಷ್ಟು ಕಾರ್ಖಾನೆಗಳು ಸರ್ ಟೋಟಲ್? ಎಷ್ಟು ಕಾರ್ಖಾನೆಗಳು
ಕಾರ್ಖಾನೆ ಯಾವ ಒಂದು ಆರು ಏಳು ಇರ್ಬೋದು ಭಾಳ ಆದರೆ. ನೈಂಟಿ ಪರ್ಸೆಂಟ್ ಎಲ್ಲರೂ ಕೊಟ್ಟಾಯ್ತು. ಹದಿನೆಂಟು ಸಾವಿರ ಕೋಟಿನಲ್ಲಿ ಹದಿನೇಳು ಸಾವಿರ ಕೋಟಿ ಕೊಟ್ಟಿದ್ದೀವಿ. ಇನ್ನೊಂದು ಏಳು ಎಂಟುನೂರು ಕೋಟಿ ಇರ್ಬೋದು ಭಾಳ.
ಹೊಸ ಕಾರ್ಖಾನೆಗಳು ಏನಾದರೂ ಮತ್ತೆ ಆರಂಭ ಮಾಡಲಿಕ್ಕೆ ನಿಮ್ಮ ಕಡೆ ಏನಾದರೂ ಎನ್ ಒ ಸಿ
ಹೊಸ ಕಾರ್ಖಾನೆಗಳು ಬರ್ತಾ ಇರ್ತಾವೆ, ಅವು ಕಾನೂನು ನೋಡಿ ಕೊಡ್ಬೇಕಾಗ್ತದೆ. ಕಿಲೋಮೀಟ್ರ್ ಡಿಸ್ಟೆನ್ಸು, ಕಬ್ ಏರಿಯಾ, ಮತ್ತು ಅವರು ಇವರು ಅನ್ಹೆಲ್ದಿ ಕಾಂಪಿಟೇಷನ್ ಮಾಡಿ ಮುನ್ನೂರು ಕೋಟಿ ಹಾಕಿ ಬ್ಯಾಂಕ್ರಪ್ಟ್ ಆಗಬಾರ್ದು ಅವರು. ಅದನ್ನೆಲ್ಲ ನೋಡಿ ಕೊಡ್ತೀವಿ ನಾವು.
ಎಷ್ಟು ಪ್ರಸ್ತಾವನೆ ಎಷ್ಟು ಸಲ್ಲಿಸಿದಾವೆ ಸರ್ ಈಗ?
ಸಲ್ಲಿಸ್ತಾ ಇರ್ತಾರೆ ಅವು, ಹತ್ತು ಇಪ್ಪತ್ತು ಇದ್ದೇ ಇರ್ತಾವೆ ಹೊಸ ಹೊಸ ಏರಿಯಾದಲ್ಲಿ ಭೀ. ಬಟ್ I M ತೊಗೊಂಡವ್ರು ಯಾರೂ ಕಾರ್ಖಾನೆ ಮಾಡೋದಿಲ್ಲ, ಹತ್ತತ್ತು ವರ್ಷ ಕಾರ್ಖಾನೆ ಮಾಡಿಲ್ಲ ಅಂಥವ್ರಿಗೆ ಕೊಡ್ಬೇಕಂತೇನು ಮ್ಯಾಂಡೇಟ್ರಿ ಇಲ್ಲ. ಕ್ಯಾನ್ಸಲ್ಲು ಮಾಡೋಕೆ ಅವಕಾಶ ಇದೆ, ಮಾಡಬೇಕಾಗ್ತದೆ.
ಆರಂಭ ಆರಂಭಿಸುವ ಹಂತದೊಳಗೆ ಇರುವಂಥವು ಎಷ್ಟು ಸರ್?
ಈಗ ಆರಂಭದಾಗಿದ್ದವ್ರು ಒಂದು ಎರಡು ಮೂರು,
ಆರಂಭ ಅಲ್ಲ ಸರ್, ಆರಂಭಿಸುವ ಹಂತದೊಳಗೆ ಇರುವಂಥ
ಈಗ ಒಂದು ಎರಡು ಮೂರು ಮಂದಿ ಮಾಡಿದ್ರಲ್ಲ ಈ ಸರ್ತಿ. ಮೆಲ್ಬೋರ್ನವ್ರು ಮಾಡಿದ್ರು ಹೊಸ ಕಾರ್ಖಾನೆ, ಬಾಗಲಕೋಟ್ನಲ್ಲಿ ಬಂತು, ಇಲ್ಲಿ ಬೆಳಗಾವದಲ್ಲಿ ಮೂರು ಬಂದವೆ. ಈಗ ಡಿ ಬಿ ಇನಾಮದಾರ್ ಅವ್ರದ್ದು ಒಂದು ಆಯಿತು. ಹ್ಞೂ ಹಂಗೆ ತಗೋತಾರೆ, ಅದೇನು ಹೊಸ ಬರ್ತಿರ್ತಾವೆ ಹಾಗೆ.
ಮಾಹಿತಿ ಬೇಕಾಗಿದೆ ಸರ್ ನಿಮ್ಮಿಂದ.
ಅದನ್ನು ಕೊಡ್ತೀನಿ ಬೇಕಾದ್ರೆ ಡಿಟೇಲ್ ಮಾಹಿತಿ.
ಸರ್, ಈಗ ರಾಜ್ಯದಲ್ಲಿ ಕೆ ಕೆ ಪಿ ಸಿ ಸಿ ಅಧ್ಯಕ್ಷ.